ಹಿರಿಯ ವಕೀಲ ಗಾಯಕವಾಡರಿಗೆ ಅಭಿನಂದನಾ ಸತ್ಕಾರ. ಸಿಂದಗಿ : ಇಲ್ಲಿನ ಅಶೋಕ ಎಂ ಗಾಯಕವಾಡ ಹಿರಿಯ ವಕೀಲರು ಅವರು ಇತ್ತೀಚೆಗೆ ಅಖಿಲ ಭಾರತ ಸೋಮವಂಶ ಆರ್ಯ ಕ್ಷತ್ರಿಯ ಸಮಾಜ ಟ್ರಸ್ಟ್ ರಾಷ್ಟ್ರೀಯ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಹಿನ್ನೆಲೆಯಲ್ಲಿ ಆಲಮೇಲದ ಸಮಾಜ ಬಾಂಧವರು, ಕನ್ನಡ ಸಾಹಿತ್ಯ ಪರಿಷತ್ತು, ಅವರ ಗೆಳೆಯರ ಬಳಗದ ವತಿಯಿಂದ ಆಲಮೇಲ ಪಟ್ಟಣದ ಅಳ್ಳೊಳ್ಳಿಮಠದಲ್ಲಿ ಸನ್ಮಾನಿಸಲಾಯಿತು. ಇದು ಅವರ ದಶಕಗಳ ವಕೀಲ ವೃತ್ತಿ, ಸಹಕಾರ ಬ್ಯಾಂಕ್ ಸ್ಥಾಪನೆ, ಅನೇಕ ಸಂಘಟನೆಗಳ ಮೂಲಕ ಹೋರಾಟಗಳಲ್ಲಿ ಭಾಗಿಯಾಗಿ ಗುರುತರ ಸೇವೆ ಸಲ್ಲಿಸಿದ್ದಕ್ಕಾಗಿ ಅಭಿನಂದನಾ ಸತ್ಕಾರ ನೀಡಲಾಗಿದೆ. ಈ ಸಂದರ್ಭದಲ್ಲಿ ಶಾಂತು ಹಿರೇಮಠ, ಡಾ. ಸಂದೀಪ ಪಾಟೀಲ, ಶ್ರೀಶೈಲ ಪಾಟೀಲ, ರಮೇಶ ಬಂಟನೂರ, ಶಿವಶರಣ ಗುಂದಗಿ, ಸಿದ್ದು ಕೊಳಾರಿ, ಮೈಬು ಮಸಳಿ, ರಿಯಾಜ ಬಿಳವಾರ, ಆತ್ಮರಾಮ ಅಲೋಣಿ, ಅಪ್ಪು ಶೆಟ್ಟಿ, ಶ್ರೀಶೈಲ ಮಠಪತಿ ಸೇರಿದಂತೆ ಮತ್ತಿತರರು ಗಾಯಕವಾಡ ಪರಿವಾರದವರು ಉಪಸ್ಥಿತರಿದ್ದರು. ನಂತರ ಸನ್ಮಾನ ಸ್ವೀಕರಿಸಿ ಹಿರಿಯ ವಕೀಲ ಅಶೋಕ ಗಾಯಕವಾಡ ಮಾತನಾಡಿದರು.
ಒಡೆಯರು ದೇವರಗುಡ್ಡ ಡಾಕ್ಟರ್ ಸಂದೀಪ್ ಜೆ ಪಾಟೀಲ್ ಅವರೇ, ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಒಡನಾಟಿಗಳು ಆದಂತಹ ಪ್ರೊಫೆಸರ್ ಶಾಂತು ಹಿರೇಮಠ, ವರದಿಗಾರರು, ಪ್ರಜಾವಾಣಿ ಸಿಂದಗಿಯವರೇ, ಈ ಭಾಗದ ದಕ್ಷ ಅಧಿಕಾರಿಗಳಾದಂತಹ Shri N G Nayak P S ಅವರೇ, ಆತ್ಮೀಯರಾದಂತಹ.
ಥಸ್ ನ್ಯೂಸ್.